ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಗಣಿ ಮದುವೆ ಆಕಂತ ಹೆದರ್ಬಿಟ್ಟ ನಾನು.
ಸಾವಿರದ ಒಂದು ಇಪ್ಪತ್ತೈದು ಬಾವಿ. ಹ್ಞೂ, ಸಾವಿರದ ಒಂದು ಇಪ್ಪತ್ತು
ಯಾರು
ಲಗ್ನ ಕಟ್ತಾರೆ ಯಾರ್ಯಾರ? ಸಾವಿರದ ಒಂದು ಇಪ್ಪತ್ತು.
ಅವ್ರ ಕಟ್ಟದಾರ ಇಡ್ಬೇಕೀಗ, ಮನೆಯರಲ್ಲ ಯಾರ್ ಕಟ್ಟ್ಯಾರ ಅವ್ರು ಇಡ್ಬೇಕ.
ಹ್ಞೂ, ಗಣೆ, ನಿಮ್ಮ ಮಾವ ಫೋನ್ ಹಚ್ಚಿದೆ. ಒಂದಾರು ಮಾಡಿ ಬಂದು ಸಾಕು ಹೋದೆ.
ಏ ಇರ್ಲಿ ಬಿಡ, ಇಲ್ಲಮ್ಮ ಮೇಲೆ ಮೇಲೆ
ಹಾಂ ಹಾಂ ಹಾಂ
ಇಲ್ಲ, ಅದನ್ನ ಅದನ್ನ ಹಾಕಿ ತಿರ್ವ್ಯಾಕ ಮ್ಯಾಗ.
ಇಲ್ಲಿಡ ಇಲ್ಲಿ ಇಲ್ಲಿಡಮ್ಮ ಕುರ್ಚಿ ಮೇಲೆ.
ಹ್ಮ್
ದೋಸೆ ಮಸ್ತ್ ಆಗ್ಯಾವ ಬೇ, ನಾಷ್ಟಾ ಚಲೋ ಅದ ಬಿಡುವ.
ಇಲ್ಲ ಹಾಕಿ ತಿರ್ಬೇಕು. ಬೀಳಿ ಏನಾಗಲ್ಲ, ಹಿಂಗಾಗಿಲ್ಲ ಮ್ಯಾಗ ಹಾಕ್.
ಹಕ್ಕ
ಮ್ಯಾಲ ತಾಳ್ಪಾಲ್ ಐತಿ. ಹಾ, ಇರ್ಲ.
ಇಲ್ತಾ ಹಾಕ್ಬಿಡ.
ಅಲ್ಲಿ ತಾಳ್ಪಾಲ್ ಐತಿ.
ಏ ಒಬ್ರ ಹೇಳ್ರ ಪಾಪ ಆಕಿ ಯಾವ ಕಡೆ ಅಂತ ಇದು ಮಾಡ್ಬೇಕ.
ಹಾ,
ಮ್ಯಾಲೆ ಪಾಟ್ ಹೋಗುತ್ತೆ.
ಏ ಒಂದ ಸಾಕ್, ಒಂದ್ ಹಾಕಿರ್ ಸಾಕ್ ಒಂದ.
ಒಂದ್ ಹಾಕಿದ್ರ ಸಾಕು,
ಸಾಕು ಸಾಕು
ಒಂದ.
ಸಾಕು ಬಿಡ, ಸಾಕು, ಒಂದು ಹಾಕು ಸಾಕು. ಹ್ಞೂ, ಹಾಕು ಸಾಕು.
ಮತ್ತೆ ನಾಷ್ಟ ಮಾಡಕ ದೋಸೆ, ನಾಷ್ಟ ಮಾಡಕ ದೋಸೆ
ಹಾ ಹ್ಮ್, ನೀವ ತಿಂದ್ಬಿಟ್ರಿ ಅಮ್ಮ, ನೀವು ಮಾಡಿರಲ್ಲ,
ಚಲೋ ಆಗವೆ ದೋಸೆ.
ಕಷ್ಟಪಟ್ಟು ಮಾಡಿರಲ್ಲ, ತಿಂದ್ಬಿಟ್ರಿ ಅವ.
ಹಾಂ ಹಾಂ, ಮಾಡಿ ಮಾಡಿ ಮಾಡಿ
ಆ
ಹಾ.
ಮಾಡಿ
ಅವ್ರ ಜೋಡಿ ಚಟ್ನಿ ಪಲ್ಯ ಮಾಡಿದ್ರೆ ಎಲ್ಲ ಹೊಕ್ಕವು.
ಮಾಡಿ ಮಾಡಿ ಮಾಡಿ.
ನಿನ್ನೆ ನೋಡ್ರಿಪ್ಪ ನಮ್ಮ ನಶನ್ ಮದುವೆ ಅಂತ ಸಿಕ್ಕಾಪಟ್ಟೆ ಮಸ್ತ್ ಆತ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ಮದುವೆ ಆಗಿದ್ದು ನೋಡಿ. ಆಮೇಲೆ ನಮ್ಮ ಊರನ್ನವ್ರು ಎಲ್ಲರೂ ಬಂದಿದ್ರಿ, ಅಮ್ಮ ಬಾಬಾ ಎಲ್ಲ ಜೈರ ಎಲ್ಲರೂ ಬಂದದ್ ನೋಡಿ ಇನ್ನೂ ಖುಷಿ ಆತ್ರಿ. ಆಮೇಲೆ ಇವತ್ತೇನಪ್ಪ ಅಂತಂದು ಹೇಳಿದ್ರೆ ಇವತ್ತು ಒಂದಿನ ಗ್ಯಾಪ್ ಇತ್ರಿ, ಅಂದ್ರೆ ನಾಳೆ ಇತ್ರಿ ಒಲಿಮ. ಅಲ್ಲಿ ನಮ್ಮ ನಶು ಕೊಟ್ಟತ್ತಲ್ರಿ ಆ ಮನೆಯೊಳಗೆ ಅವ್ರಿಬ್ಬರು ಅಣ್ಣ ತಮ್ಮಂದು ಮದುವೆ ಮಾಡಾಕತ್ತಾರ್ರಿ ಅವರು. ನಮ್ಮ ನಶುಂದು ಮಾಡಿದ್ ಮಾಡಿದ್ದು ಸಣ್ಣವ್ರದ್ರಿ ಅವರು. ಇವತ್ತು ದೊಡ್ಡವ್ರದ್ದು ಮದುವೆ ಐತ್ರಿ. ಅದು ಎಲ್ಲಿಪ್ಪ ಅಂತ ಹೇಳಿದ್ರೆ ಇಲ್ಲ ನಮ್ಮ ಹೂವಿನ ಹಡಗಲಿ ಹತ್ರ ಹಿರೇಡಗಲಿ ಅಂತಂದು ಒಂದು ಹಳ್ಳಿ ಐತ್ರಿ. ಆ ಹಳ್ಳಿ ಒಳಗೆ ಇವತ್ತು ಅವ್ರದ್ದು ಮದುವೆ ಐತ್ರಿ. ಅವರೆಲ್ಲರೂ ನಮಗೆ ಇನ್ವೈಟ್ ಮಾಡ್ಯಾರ ಬರ್ರಿ ಮದುವೆಗೆ ಅಂತಂದು ಹೇಳಿ. ಇವತ್ತು ನಾವೆಲ್ಲರೂ ಕೂಡಿ ಒಂದು ಗಾಡಿ ಮಾಡ್ಕೊಂಡು ಅವ್ರ ಮದುವೆಗೆ ಹೊಂಟೀವ್ರಿ. ಅವ್ರ ಮದುವೆ ಮುಗಿಸ್ಕೊಂಬಂದ್ಮೇಲೆ ನಾಳೆ ಇಬ್ಬರದ್ದು ಸೇರಿ ಒಲಿಮ ಇಟ್ಟಾರ್ರಿ ಅವ್ರು. ಎಲ್ಲಿಪ್ಪ ಅಂತ ಹೇಳಿದ್ರೆ ಉತ್ತಂಗಿ ಆಗ್ರಿ, ಮತ್ತು ಒಲಿಮಕ್ಕೆ ಹೋಗೋದ್ರಿ. ಈಗ ನೋಡ್ರಿ ಅದಕ್ಕೆ ನಾವೆಲ್ಲರೂ ರೆಡಿ ಆಗ್ಯಾವ್ರಿ ಮದುವೆಗೆ ಹೋಗಕ್ಕೆ. ಬರ್ರಿ ಇವಾಗ ಹಿರೇಡಗ್ಲಿ ಹೋಗೋಣ್ರಿ. ರೆಡಿ ಇದ್ರ ನೀವು?
ಹ್ಞೂ
ನಾ ಇವ್ರಿ ತಳಗೆಲ್ಲ ರೆಡಿ ಆಗ್ಯಾರ? ಬರ್ರಿ.
ತಳಿ ಎಲ್ಲ. ಹಲೋ ಹಲೋ ಹಲೋ
ಅದೇನ್ರಿ ಹಲೋ ಏನ್ರಿ?
ರೆಡಿ ಅದ ರೇಷ್ಮಾ?
ಹ್ಞೂ ಚಾಚಿ, ನನ್ನ ಮಗ ರೆಡಿಯಾಗಿ ಎಲ್ಲ ಮಕ್ಕ ಮುಟ್ಟ.
ನಿನ್ ಮಗ ಏ ಮಕ್ಕಣ್ಣ ಅಯ್ಯೇ ಈಗ ಅರ್ಧ ನಿದ್ದೆ ಆದ್ರೆ ಮಾತಾಡ್ತಾನ ಅವನ.
ಸ್ವಲ್ಪ ರೆಸ್ಟ್ ತಗೊಂಡದಾನ. ರೆಸ್ಟ್ ರೆಸ್ಟ್
ಆಡಿ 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 ಮಕ್ಕೊಂಬಿಡ್ತ ಪಾಪ ಅದ.
ಅಂದ್ರೆ ಕನಸು ಬಿದ್ದು ಚಂದ ಬೀಳ್ಬೇಕಲ್ಲ.
ಮತ್ತ ರತ್ತಿ ನೀಟಾಗಿ ಸೀರೆ ಹಾಕೊಂಡ ಕನಸ್ನಾಗ ಅವನು ಮತ್ ನೀಟಾಗಿ ಬಟ್ಟೆ ಹಾಕೊಂಡ.
ನೀ ರೆಡಿ ಆದೆ? ಕಾಣಕತ್ತಿಲ್ಲ ನನಗ.
ಎಲ್ಲರಿಗಿಂತ ಡಿಫ್ರೆಂಟ್ ಲುಕ್ ಅಂದ್ರೆ ನಿಮ್ಮ ಮಾಮನ್ ನೋಡ.
ಇವ್ರು ನೋಡಿ ಇನ್ನ ಮೊಬೈಲ್ನ ಆಡೋದ್ರ ಬಿಜಿ ಅದಾರ ಇನ್ನ.
ಆ ಹೆಲಿಕಾಪ್ಟರ್ ಲಾರಿ ಅಂತ ಅದು ಓಡ್ಸಕತ್ತಾರ.
ನಮ್ಮ ಮಾಮನು ನಿನ್ನೆ ಡ್ರೆಸ್ ಸರಿ ಇವ.
ಏ ಬಾಲೆ ದಾದಲೇ
ಮಾಮ ಇವನ ಹಾಕೊಂತೆ ಡ್ರೆಸ್ ನೀನು? ದುಡ್ಡು ನೀ ರೆಡಿ ಆದೆ?
ಲೇ ದುಡ್ಡ ಲೇ ದಾದ.
ನಮ್ಮ
ದುಡ್ಡು ಮಾಮ ಚೌಕ್ ರೆಡಿ ಆಗ್ಯಾನ.
ಚಾಚಾ ನೀವು ಬರಲ್ರಿ? ಹಾ ನೋಡ್ರಿ ರೆಡಿ ಅದ ಮಮ್ಮಿ. ಸೀರೆ ಮಸ್ತ್ ಐತಗ, ಸೂಪರ್ ಐತೆ, ಸೂಪರ್ ಡೂಪರ್. ಹ್ಮ್ ನೋಡ್ರಿ ನಮ್ಮ ನಾನೇ ಅಂತೂ ಮಸ್ತ್ ರೆಡಿ ಆದ್ರಿ ಇವತ್ತು. ನಾನೇ ಸೀರೆ ಮಸ್ತ್ ಆಗೈತ್ ನೋಡು.
ಯವ್ವ ಚಂದ ಆಗೈತೆ, ಚಂದ ಆಗೈತೆ ಯವ್ವ.
ನಮ್ಮ ತಮ್ಮ ಕೊಡ್ಸಾನ ಹೌದಿಲ್ಲ?
ಹ್ಞೂ ಬೇ, ನಿಮ್ಮ ತಮ್ಮ ಕೊಡ್ಸ್ಯಾನ ಯವ್ವ.
ನೋಡ ಹೆಂಗ ನಮ್ಮ ನಾ ನಾನಿಗಳಿಗೆಲ್ಲ ಹೆಂಗ್ ಕಾಳಜಿ ಮಾಡ್ತಾನ
ಹಾಂ, ನಿಮ್ಮ ತಮ್ಮ ಜಗ್ಗ ಕೊಡ್ಸಾಕತ್ತಾನ ನನಗೆ.
ನೋಡ. ಎಲ್ಲ ನಮ್ಮ ತಮ್ಮಲಿಂತ್ರ ಕಾಣಕತ್ತಿರ್ತಾಗ ನೀವು ತಾಯಿ ಮಕ್ಳು ಎಲ್ಲಾರ.
ಹೌದವ, ಏ ಜಗ್ಗ ಕಾಣಕತ್ತಾನವ ನಾನು. ಹ್ಞೂ ಬೇಯವ್ವ, ಅಲ್ಲ ಹೋಗಿ ಮಾತ್ರ ಯಾರಿಗಿದ್ ಮಾಡ್ಯಾನ?
ತಿಮ್ಮ ರೆಡಿ ಅದೇ ಆತ್ ನೋಡುವ.
ಆಯ್ತನಕ್ಕ, ನಿಮ್ದ ಗಡ ಗಡ ಬರ್ರಿ, ಉಣ್ಣಾಕ್ ಹೋಗೋದಲ್ಲ.
ಹ್ಮ್ ಅಲ್ಲಿ ಹೋಗಿ ಏನ್ ಮಾಡೋದ್ಲೆ? ಮುಣ್ಣಕ್ ಹೋಗೋಣ ನಡಿ, ಇವತ್ತು ಬೀಗ್ರದ ಇವತ್ತ ಬಂದ ಅಂತ ನಡಿ ಹೋಗೋಣ ನಡಿ
ದಸರಿ ಬಂದಿರ್ತಾನ, ಬಂದಾಳಂತ ಅಲ್ಲಿ. ಹಾ, ಗಂಡ ಹೆಂಡತಿ ನಡ್ರಿ.
ನಡ್ರಿ. ಬೀಗ ಹಾಕಿದ್ರು ಮಾಮೆ? ಮಾಮ ಮರಾಗತ್ತಾನ ನೋಡ್ರಿ. ಹ್ಮ್ ಇಲ್ಲ ಐತ್ ನೋಡ್ರಿ ಗಾಡಿಗೆ ಬಂದ್ ನಿಂತೈತಿ, ಎಲ್ಲಾರು ಹತ್ತ ಹತ್ತಾರ ಹತ್ತನ್ರಿ ನಾವು. ಹತ್ರಿ ಹತ್ರಿ. ಅದ್ ಮಾಮನ್ ಗಾಡಿ ಆದ್ರೂ ಚಲೋ ಆಗತ್ತವ. ಹಾ ಮಾಮೆ, ಮಾಮನ್ ಗಾಡಿ ಆದ್ರೂ ಚಲೋ ಆಕತ್, ಗಾಳಿಗೆ ಮಸ್ತ್ ಹೋಗಿದ್ವಿ.
ನೀನಂದೆಲ್ಲ ಈ ಮಾಮೂಲ್ ಕಡೆ ಬರ್ತದಂತೆ.
ಯಾರಂದ? ನಾ ಅಂದಿಲ್ವಾ? ನಳ್ಳೆ ಶಬ್ಬ ನಿನ್ ಮಗಳ ಮಕಂದ ಬಿಟ್ಟ ಅಲ್ಲೇ ನೋಡ್ರಿ. ಗಾಡಿ ಅಂತ ಹೊಂಟ್ರಿ, ಇದು ಗಾಡಿ ಫುಲ್ ಆತದ. ಹಂಗಾಗಿ ನಾವ್ ಎಲ್ಲಾರು ಸ್ವಲ್ಪ ಮಂದಿ ಇಲ್ಲೇ ಇಳಿದಿವ್ರಿ, ಯಾಕಂದ್ರ ಬೈಕ್ ತಗೊಂಡ್ ಹೋದ್ರ ಆತಂತೇಳಿ. ನೋಡ್ರಿ ಇಲ್ಲಿ ನೋಡ್ರಿಪ್ಪ, ಈಗ ನಾವು ಹಿರೇಡಗ್ಲಿಗೆ ಬಂದಿವ್ರಿ. ಅವ್ರು ನೋಡ್ರಿ ಶಾಮಿಯಾನೆಲ್ಲ ಎಲ್ಲಿಂದ ಹಿಡ್ದು ಎಲ್ಲಿ ಮಟ್ಟ ಹಾಕ್ಯಾರಿ, ಭಾಳ ಮಸ್ತ್ ಮಾಡ್ಯಾರ ಎಲ್ಲ. ಗಾ ಅಲ್ಲ ಮುಂದದಾರ ಅವ್ರು, ಗಾಡಿ ಬಂದಿದ್ರಲ್ಲ.
ಸುಮ್ಮನೆ ಹೊಸ ಸುರಂಗ.
ಹ್ಮ್ ಎಲ್ಲ ಹಾ ಎಷ್ಟು ಮಸ್ತ್ ಮಾಡ್ಯಾರ ಅವ್ರು. ಆಮೇಲೆ ಇಲ್ಲೆಲ್ಲ ಊಟದ ವ್ಯವಸ್ಥೆ ಐತ್ರಿ ಸೂಪರ್ ಆಗಿ. ಹೊಲ್ದಾಗನ ಹಾಕಿಬಿಟ್ಟಾರ್ರಿ ಅವ್ರು ಶಾಮಿಯಾನೆಲ್ಲ, ಹೌದಿಲ್ರಿ?
ಹಾ ಹೊಲ
ಹೊಲ್ದಾಗನ ಹಾಕ್ಯಾರ, ಮಸ್ತ್ ಮಾಡ್ಯಾರ ಬಿಡ್ರಿ.
ಫಸ್ಟ್ ಶಾಮ್ಯಾನ ಹಾಕೋದು, ಆಮ್ಯಾಗ ಪಿಕ್ ತಗೊಳ್ಳೋದು.
ಹ್ಮ್
ಇಲ್ಲಿ ಹುಳಿ ಊಟ.
ಹೋಳಿಗೆ ಊಟನ ಮಾಮ? ಅಂದ್ರ ಸೀಮನ್ ಮದುವೆ ಮಾಡಿತ್ತಲ್ಲ
ಅಲ್ಲಿಗೆ ಅರ್ಜೆಂಟ್ ಅರ್ಜೆಂಟ್ ಮಾಡಿ
ಮುಂತ. ಏ ಬೀಗ್ರ, ಏ ನೀನು ಮಸ್ತ್ ಇದು ಮಾಡ್ಯಾರ ಬಿಡ.
ಬೀಗರು ಚೆನ್ನಾಗ್ ಮಾಡ್ಯಾರ, ರೂಢ ಹಾಕ್ಸಿದ್ವಲ್ಲ.
ಅದ ನೋಡಿದ್ವಿ ಸೂಪರ್.
ಇಲ್ಲಿ ಬಂದ
ಹೇಳ್ರಿ ಬಯ್ಯ ತೆಗಾಕತ್ತೀವ್ರಿಪ್ಪ. ಆರಾಮದ್ರಿಲ್ಲ ನೀವು? ಹ್ಞೂ ಎಲ್ಲಾರು ಎಲ್ಲಿ ಅದಾರ ಅಮ್ಮ ಅದ ಎಲ್ಲಾರಿ?
ಎಲ್ಲರೂ ಇಲ್ಲಿ
ಹೌದೇನ್ರಿ? ಹಾಂ ಹ್ಮ್ ಇಲ್ಲಿ ನೋಡ್ರಿ ಚಾಚಾ ಈಗ ಆಯಾರ ತಮ್ ಪೆನ್ ಇಲ್ಲಪ್ಪ.
ಹಾಂ ರೀ.
ಏ ಇಲ್ಲಿ ನೋಡಿ, ಇಲ್ಲಿ ಸಸ್ರದಾರ ನಾವು ಊರಿಂದ ಬಂದ್ವ್ಯಾ, ಇಟಂಗ್ಲಿಂದ ಬಂದ ತಕ್ಷಣ ಎಲ್ರು ಕೇಳಿದ್ರು, ಆ ತಮ್ಮನನ್ ಬ್ಲಾಗ್ನ್ಯಾರು ಬಂದಾರ, ಅವ್ರ ಎಲ್ಲದಾರ ಬರ್ಲೇ ಇಲ್ಲ ಅಂದ್ರು.
ಹಾ ಹ್ಮ್ ಹ್ಮ್
ಮತ್ತ ಹರ್ಷ ಬ್ಲಾಗ್ನ್ಯಾರು ಬಂದಾರ, ಅವ್ರ ಎಲ್ಲದಾರ ಬಂದೇ ಇಲ್ಲ ಅಂದ್ರು. ಅವರೆಲ್ಲ ನಿಕಾಗ್ ಬಂದು ಹೋದ್ರು.
ಹ್ಮ್
ಇವ್ರ ತಮ್ಮನವ್ರ ಬ್ಲಾಗ್ನ್ಯಾರ ಅದಾರ.
ಹ್ಮ್
ಮತ್ತ ಅವ್ರ ನಾನ್ ಇಲ್ಲಿ ಮದ್ಮಗಳ ಕಟ್ಟಕ್ ಹೋದ್ವಿ, ನಾವು ಮದ್ಮಗಳ ಕರ್ಕೊಂಡ್ ಬಂದಿವಿ, ಅವ್ರಿಗೆ ಬರ್ತಾರ ಹಿಂದ ಅಂತ ಹೇಳಿನಿ.
ಹ್ಮ್ ಹ್ಮ್
ನಿಮಗೋಸ್ಕರ ಅಲ್ಲಿ ಮೀಟ್ ಮಾಡಕತ್ತಾರ, ವೇಟ್ ಮಾಡಕತ್ತಾರ ಅವ್ರ ಐದಾರು ಜನ.
ಏ ಬರ್ರಿ, ಚಲೋ ಆತ್, ಖುಷಿ ಆತ. Thanks ರೀಪ, ಯಾರ್ಯಾರೆಲ್ಲ ಕೇಳಿರಿ ನಮಗ thanks ರೀಪ ನಿಮಗ.
ಬಾಳ ಖುಷಿ ಆಗತ್ತೈತಂತ ಅವ್ರು ನಿಮ್ಮ ವಿಡಿಯೋ ನೋಡಿ.
ಹೌದಾ?
ಆ, ನಿಮಗೋಸ್ಕರ ವೇಟ್ ಮಾಡಕತ್ತಾರ. ಅವ್ರನ್ನ ಭೇಟಿಯಾಗೆ ಹೋಗ್ರಿ, ಮತ್ತೆ ಇಲ್ಲಿ ಹಂಗ ಮಿಸ್ ಮಾಡ್ಬ್ಯಾಡ್ರಿ ಹೇಳ್ಯಾರ ಅವ್ರು ನನಗೆ.
ಏ ಇಲ್ಲ ಇಲ್ಲ ಇಲ್ಲ, ಭೇಟಿಯಾಗ ಹೋಗೋಣ. ಹಾಂ ಹಾಂ ಎಲ್ಲ ಡೆಕೋರೇಷನ್ ಎಷ್ಟು ಚಂದ ಮಾಡ್ಸ್ಯಾರ ನೋಡು ಅವ್ರ, ಸೂಪರ್ ಮಾಡ್ಸ್ಯಾರ.
ಚೆನ್ನಾಗ್ ಮಾಡ್ಸ್ಯಾರ.
ಅಂದ್ರೆ ನಮ್ಮ ಸೀಮಾರು ಇವರೆಲ್ಲ ರಿಲೇಷನ್ ಆಗ್ಬೇಕ್ರಿಪ್ಪ.
ಇಲ್ಲಿ ನಂದು ನಮ್ಮ ಅಮ್ಮಂದು ಒಂದು ವಿಡಿಯೋ ತೆಗಿವಾ, ಇಲ್ಲಿ ತೆಗಿವಾ.
ಹಾಂ
ರಾಮಯ್ಯ ಪಕಡ್ ಮೇ ಬಡೆ ಮಿಕ್ ದೇಖ ವಾ ದೇಖ ಬಡೆ ಮಿಕ್ ದೇಖ ಮೇ ಹಾಯ್ ಬೋಲ್ ಬಡೆ ಮಿಕ್ ಹಾಯ್ ಬೋಲ್ ಮೇ ಉನ್ಕು.
ಹಾಯ್ ಬೋಲ ಅಕ್ಕ, ಏನು ಗೊತ್ತಾಗ ಪಾಪ ಅದ ಅದೆಲ್ಲ ಸರ್.
ನೋಡ್ರಿ, ನಾವಂತೂ ಈಗ ಮದ್ವೆಗೆ ಬಂದ್ವಿ. ಈಗ ಏನ್ರಿಪ್ಪ ಅಂದ್ರೆ ಮದುಮಗ ಭೇಟಿ ಆಗ್ಬೇಕ್ರಿ, ವಿಶ್ ಮಾಡ್ಬೇಕ. ಸೊ ಈಗ ಎಲ್ಲಾರು ವಿಶ್ ಮಾಡಾಕತ್ತಾರ್ರಿ ಇಲ್ಲಿ. ಸುಮನ್ ಅಲ್ಲದಾಳ, ಆಮ್ಯಾಗ ಅವ್ರ ಚಾಚಾರ, ಅವ್ರ ಮಾಮುವಾರ. ಇದು ನೋಡ್ರಿ ನಮ್ಮ ಹೂವಿನ ಹಡಗಲಿ ಫ್ಯಾಮ್ಲಿ. ಸೊ ಈಗ ಮದುಮಗ ವಿಶ್ ಮಾಡಾಕತ್ತಾರ್ರಿ.
ಈಗ ನೋಡ್ರಿ ಎಲ್ಲಾರು ನಾವು ಮದುಮಗ ಭೇಟಿಯಾಗಿ ಈಗ ಎಲ್ಲಾರು ಊಟಕ್ಕೆ ಹೊಂಟಿವಿ ನೋಡ್ರಿ ನಾವು. ಬರ್ರಿ ಇಲ್ಲಿ ನೋಡ್ರಿ ಈಗ ಊಟದ ದೇವಸ್ಥಾನ ತಗರಲ್ಲ ತಾಟ. ಆರಾ ಆರಾಮದಿರಿ ಭಯ? ಹಾ ಆರಾಮ.
ಇವ್ ಆಡೋಗ್ಲಾಗ ಹೋಗಿದ್ದೇವೆ ಒಂದಿನ ಮಾತಾಡ್ತಾರಂತ ಫುಲ್ ಬಿಸಿ ಇದ್ರೆ ಸುಮ್ಮನೆ ಇಲ್ಲಿ ಮಾತಾಡ್ರೆ ನಾವು ಬಿಸಿ ಇದ್ದೇವೆ ನೋಡ.
ಸರ್ ಇವತ್ ನೋಡ್ರಿ ಇಲ್ಲಿ ಹಿರೇಡಗ್ಲಿ ಒಳಗನ ಸ್ವೀಟ್ ಊಟ ರೀ. ಇವತ್ತು ಹೋಳಿಗೆ ಮಾಡ್ಯಾರ ಸರ್ ಅವ್ರು. ಆಮೇಲೆ ಒಂಥರ ಪಾಯಸ, ಆಮೇಲೆ ಇಲ್ಲಿ ಒಂದು ಕೋಸಂಬರಿ, ಆಮೇಲೆ ಕಡ್ಲಿಕಾಳು ಪಲ್ಯ ಮಾಡ್ತಾರ ನೋಡ್ರಿ ಅವ್ರು. ಸರ್ ಏ ಆರಿಫ ಆರಿಫ ರೇಷ್ಮಾ ನಿನ್ ಮಗ ಹೇಳ್ತಾನಲ್ಲ ಹೋಳಿಗೆ ಉಂಡ.
ಓಕೆ ಬೇ ನೋಡ್ರಿ, ಈಗ ಊಟ ನಡ್ದೈತ್ರಿ ಎಲ್ಲ ಮಧ್ಯಾಹ್ನ ಟೈಮ್ ಅಲ್ರಿ, ಜಗ್ಗು ಜನ ರೀಪ ಇಲ್ಲಿನ.
ನೋಡ್ರಿ, ಫೈನಲಿ ನಾವು ಮದುಮಗ ವಿಶ್ ಅಂತೂ ಮಾಡಿದ್ವಿ. ಬಂದು ಮತ್ತೆ ಊಟನ ಮಾಡಕತ್ತೇವೆ ಇಲ್ಲಿ. ಇಲ್ಲಿ ಸಾನಿಯಾ, ನವಾಜ್, ಅಲ್ಲಿ ಸುಮನರ್ ಮಾಮುವಾರ್, ಆಮ್ಯಾಗ ಇಲ್ಲಿ ಗನಿ, ಅಲ್ಲಿ ದುಡ್ಡು, ಆಮ್ಯಾಗ ದಾದಾ, ಸಾದಿಕ್, ಸಿಕ್ಕಾಪಟ್ಟಿ ಮಂದಿ ಅದಾರ ಇಲ್ಲಿ. ಸುಮ್ಮನೆ ಊಟ ಭಾರಿ ಸ್ಪೆಷಲ್ ಐತಿ. ಹೋಳಿಗೆ, ಮಿರ್ಚಿ, ಉಪ್ಪಿ ಉಪ್ಪಿನಕಾಯಿ,
ಹೋಳಿಗೆ ಅಲ್ರಿ, ಹೋಳಿಗೆ, ಪಾಯಸ, ಉಪ್ಪಿನಕಾಯಿ, ಮಿರ್ಚಿ, ಕೋಸಂಬರಿ ಎಲ್ಲ.
ಹಾ ಕೊತ್ತಂಬರಿ, ಕೋಸಂಬರಿ. ಈಗ ನೋಡ್ರಿ, ಫೈನಲಿ ನಾವಂತೂ ಊಟ ಅದು ಮಾಡಿದ್ವಿ. ಆಮ್ಯಾಗ ಇಲ್ಲಿ ನಮಗೆ ಸಬ್ಸ್ಕ್ರೈಬರ್ ಬಿಟ್ಟಾಗ್ಯಾರ. ನಿಮ್ದು ಯಾವ ರೀ?
ದಾವಣಗೆರೆ.
ದಾವಣಗೆರೆ ನಿಮ್ದು? ಹ್ಞೂ, ಹೌದ್ರಿ.
ರಿಲೇಷನ್.
ನಿಮ್ಮ ಸಂಬಂಧಿಕರೇನ್ರಿ ಅವ್ರೆ?
ನಮ್ಮ ಮನೆಯವರ ಅಣ್ಣನ ಮಗಳು.
ಹೌದನ್ರಿ. ಹ್ಞೂ, ಆಗ ನಿಮಗೆ ಬೆಟ್ಟಾಗ ಭಾಳ ಖುಷಿ ಐತ್ರಿಪ್ಪ ನಮಗೆ ಇವ್ರ.
ಹಾಂ, ಚಲೋ.
ಆಮ್ಯಾಗ ನೀವು ನಮ್ಮ ಸಬ್ಸ್ಕ್ರೈಬರ್ ಅಂದ್ರಲ್ಲ, ಅದನ್ನ ಕೇಳಂತ ನಮಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಹೆಂಗದ್ರಿ, ಆರಾಮದಿರಿ?
ಎಲ್ಲ ಆರಾಮಿದ್ದೇವ್ರಿ, ನೀವು?
ನಾವು ಆರಾಮದ ನೋಡ್ರಿ.
ಚೆನ್ನಾಗಿ ಬರ್ತಾ ಇದೆ ನಿಮ್ದೆಲ್ಲ. ನಮ್ಮ ಮನೆಯವ್ರು ಭಾರಿ ಇಷ್ಟಪಡ್ತಾರೆ ನಿಮ್ದೆಲ್ಲ ಸೆಟ್.
ಹೌದ್ರಿ, ನೋಡ್ತೀರಿ ನೀವು?
ಹಾಂ, ಎಲ್ಲ ನಮ್ಮ ಮನೆಯವ್ರು ಜಾಸ್ತಿ ನೋಡೋದು ಅದು.
ಹ್ಞೂ, ನೋಡ್ರಿ, ಸಪೋರ್ಟ್ ಮಾಡ್ರಿ.
ಚೆನ್ನಾಗಿ ಬಂದಿದ್ದಾರೆ. ನಿಮ್ಮ ಮನೆಯವ್ರ ಹೆಸ್ರು ಏನೋ ಐತಲ್ಲ, ನಿಮ್ಮ ಮನೆಯವ್ರ ಹೆಸರು?
ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಮ್ಯಾಗಿರ್ಲಿ. ಹಾಂ ರೀ, ಸುಮನ್ ರೀ. ಹಾಂ,
ಹಾಂ, ಸುಮ್ಮನೆ ಅವ್ರದ್ದು ಬಂದಿದೆ ಯೂಟ್ಯೂಬ್ ಅಂತಂದೇಳಿ ಅವ್ರು ಅದೇ ನೋಡ್ತಾ ಇರ್ತಾರೆ ಅಡುಗೆದು ಎಲ್ಲ.
ಹೌದ್ರಿ, ನೋಡ್ರಿ.
ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ.
ಹಾಂ ರೀ, ಹಾಂ ರೀ, ನಿಮ್ಮ ಆಶೀರ್ವಾದ ಬೇಕು ನಮಗೆ.
ಎಲ್ಲ ಭಗವಂತನ ಆಶೀರ್ವಾದ ಇರಲಿ. ನಿಮ್ಮ ಪ್ರಯತ್ನ ಐತಲ್ಲ, ಅದಕ್ಕೆ ಖುಷಿ ಪಡ್ತೀನಿ.
ಈಗ ಏನ್ರಿಪ್ಪ ಅಂದ್ರೆ ನಮ್ಮಂತೂ ಊಟ ಆತ್ರಿ. ಊಟ ಅಂತೂ ಮಸ್ತ್ ಮಾಡಿದ್ರಿ ಇಲ್ಲಿ. ಇಲ್ಲಿ ಬಂದ ಮ್ಯಾಗ ನಮಗಂತೂ ಸಿಕ್ಕಾಪಟ್ಟಿ ಖುಷಿ ಆತ್ರಿ. ಖುಷಿ ಆಗ್ರಿಪ್ಪ ಅಂತ ಹೇಳಿದ್ರೆ ಇಲ್ಲಿ ನೋಡ್ರಿ, ಎಷ್ಟು ಮಂದಿ ನಮಗೆ ಸಬ್ಸ್ಕ್ರೈಬರ್ ಸಿಕ್ಕ್ರೆ. ಆಮ್ಯಾಗ ಇವ್ರಂತೂ ನಮಗೆ ಸಂಬಂಧಿಕರು ಆಗ್ಬೇಕೀಗ. ಆಮ್ಯಾಗ ಇವ್ರು ನಮ್ಮ ಸಬ್ಸ್ಕ್ರೈಬರ್ ರೀ. ಎಲ್ಲಾರು ಹಾಯ್ ಮಾಡ್ಬಿಡ್ರಿ ಹಂಗೆ. ಅನ್ನೋ ಇಬ್ರು ನೀವು. ಹಾಂ,
ಇಲ್ಲಿ ನೋಡ್ರಿ, ಈಗ ನಾವು ಇಲ್ಲಿ ಹಿರಡಗ್ಲಿ ಮದ್ವಿ ಬಂದಿಲ್ರಿ. ಇಲ್ಲೆಲ್ಲ ನಮ್ಮ ಅಕ್ಕಾರ ನಮ್ಮ ರಿಲೇಷನ್ ಆಗ್ಬೇಕ್ರಿ, ನಮ್ಮ ಸಬ್ಸ್ಕ್ರೈಬರ್ ಆಗ್ಬೇಕ್ರಿ. ನಮ್ಮ ನೋಡಿ ಮಾತಾಡ್ಸಿದ್ರಿ ಬಾಳ ಖುಷಿ ಆತ್ರಿ. ಊಟ ಮಾಡಿದ್ರ ಎಲ್ಲಾರ?
ಇಲ್ಲ, ಊಟ
ಮಾಡ್ರಿಪ್ಪ ಎಲ್ಲಾರು, ಖುಷಿ ಆತ್ರಿ ನಿಮ್ ಜೋಡಿ ಮಾತಾಡಿ.
ನಾವ್ ಮಾತಾಡ್ಬೇಕನ್ನೋದ್ ಎಷ್ಟ್ ಇತ್ರಿ ಅದು ನೋಡಿ. ದಿನ ಡೈಲಿನ ನಿಮ್ದು ವಿಡಿಯೋ ನೋಡ್ತಾರ್ರಿ.
ಹೌದ್ರಿ, ಖುಷಿ ಆತ್ ಬಿಡ್ರಿ.
ತಮ್ಮನರಿ
ತಮ್ಮನ ಅದ ನೋಡ್ರಿ ಇಲ್ಲೆಲ್ಲ ಈಗ ಆಟ ಆಡಕತ್ತಿದ್ಲಾರಿ.
ಆರಾಮದಿರಿ ಅಣ್ಣಾರ?
ನೀವು
ಅಯ್ಯ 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 ಅಯ್ಯ,
ಪಪ್ಪಿದೇನ ಬಾ ಪಪ್ಪಿದೇನ.
ಮುಂದ ಇವ ಹಳೆಯಾಗಲ್ಲೇ ಬಂದು ಹುಳ.
ಹುಳ ಹುಳ ಜಗ್ಗ ಕಟ್ಟ ಅವನಿಗೆ ಹಳೆಯಾಗ.
<laughs>
ಏ ಅರಿಪ ಪಪ್ಪಿ ದೇಬೆ ಪಪ್ಪಿ.
ಹ್ಮ್ ನೋಡ್ರಿ ಇವತ್ತು ಇಲ್ಲಿ ಹಿರಡಗ್ಲಿ ಹುಡುಗಿಗೆ ಎಷ್ಟು ಚಂದ ಕೊಟ್ಟಾರ ನೋಡ್ರಿ ಬಾಂಡೆ. ನೋಡ್ರಿ ಎಲ್ಲಾ ತರನು ಕೊಟ್ಟಾರ. ನಮ್ ನಶೆಗೆ ಹಂಗ ಕೊಟ್ಟಿವಿ ನೋಡ್ರಿ, ಹಂಗ ಕೊಟ್ಟಾರ ನೋಡ್ರಿ ಅದ. ಮಮ್ಮಿ ಹ್ಮ್
ಮುಂತ ಮಸ್ತ್ ಅದ ನೋಡು, ಎಲ್ಲ ಚೆನ್ನಾಗಿ ಕೊಟ್ಟಾರ.
ಶಮ್ಯಾಗ ಎಲ್ಲ ಕೊಟ್ಟಾರಲ್ಲ, ಸಾಮಾನೆಲ್ಲ ಕೊಟ್ಟಾರ. ಇದು ಡಬ್ಬಿ ನೋಡ್ರಿ ಸಿಲವರು,
ಚೆನ್ನಾಗಿ ಕೊಟ್ಟಾರ.
ಹಾಟ್ ಬಾಕ್ಸ್ ಎಲ್ಲ ಮಸ್ತ್ ಕೊಟ್ಟಾರ ಬಿಡ. ನೋಡ್ರಿ ಇವು ಡ್ರೆಸ್, ಸೀರೆ, ಬ್ಯಾಗ್, ಗಾದಿ ಅಲ್ಲಿ ನೋಡ್ರಿ, ಜುಮ್ಮರ್, ಬಾಕಲ್ ಪರದೆ.
ಸುಮ್ಮನೆ ಸುಮ್ಮನೆ ನಶು ಫುಲ್ ಖುಷಿ ಅದಾಳೆ.
ಕಳ ಕಳ ಕಳ
ನಶು ಆದ್ರೆ ಊಟ ಮಾಡ್ಬೇಕಾ?
ಉಂಡಾಂತ್ರಕಿ ಉಂಡ ಕೇಳಕತ್ತಾಳ ಉಂಡ್ರ.
ಎಷ್ಟು ಸಲ? ಒಂದ್ಸಲ. ಏ ನಗಿನ ಇವತ್ತು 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 ಬರಂಗಿಲ್ಲ, ನಾಳೆ.
ಅಲ್ಲಿ ಊರಿಗೆ ಬರೋ ಮಟ ಇಲ್ಲ ನೋಡಕಿಲ್ಲ.
ಹಾ, ಇಲ್ಲೇ ಇರೋದು ನೀನು. ಏ ಇಲ್ಲ ಇಲ್ಲ ಇಲ್ಲ, ಇಲ್ಲೇ ಇರೋದು. ಮತ್ತು ನಗಿನ ಕರಿಯಾಕ ನಾವು ನಾವು ಎಷ್ಟು ಗೊತ್ತೇನೆ, ಪೂರ ಬಸ್ ತೊಗೊಂಬರತ್ತೀವಿ.
ಬಂದ್ವಿ, ಮದ್ವಿ ಮುಗಿಸಿದ್ರಿ, ಊಟ ಮಾಡಿದ್ವಿ. ಈಗ ಮತ್ತೆ ಹೊಂಟಿವಿ ನೋಡ್ರಿ ಗಾಡಿ ತಗೊಂಡೀಗ. ಹ್ಮ್ ಮಾಮ ಕುಂತ್ರ ಎಲ್ಲಾರ ಹೋಗದ ಈಗ?
ಎಲ್ಲಾರು ಕುಂತೀವಿ. ಇಲ್ಲ, ಆರಿಫ್ ಒಂದೇ ಕುಂತಿಲ್ಲ ನೋಡಿ. ಇನ್ನ
ಆರಿಫ್ ಕುಂತಲ್ಲ, ಹೊಲ್ಬಿಡು, ಓಡ್ಕೊಂಡ್ ಬರ್ತಾನ ಅವ್ನ ಹಿಂದ.
ತೆಕ್ಕೆಗ್ ಹೋಗಿರಿ.
ಆ ಅರೆಪ್ಪ ಪಿಚ್ಚೆ ಪಿಚ್ಚೆ ಸ್ಯಾಬೆ ಬಾಗ್ಲತ್ತ ಕಾಯ್ ಅಡಗ್ಲಿ ಅಡಗ್ಲಿ ಕರ್ಕ.
ಗಾಡಿ ಮುಂಚೆ ಆತ್ಮ ಕುಂತಾರ.
ಡೋರ್ ಹಾಕ್ರಪ್ಪ.
ಏ ಅಮ್ಮ ಬಸಪ್ರಮ್ಮ
ಗನಿ ಕರ್ಕೊಂಡ್ ಬರ್ತಾನಂತೆ.
ಗಣೇಶ.
ಅರೆ ಬಾತಾಕಾಕಿ.
ಇಲ್ಲಿ ನೋಡ್ರಿ, ನಾವು ಹೋಗೋ ರಸ್ತೆ ಒಳಗ ಒಂದ್ ಇದು ಪರಮೇಶ್ವರಂದು ಮೂರ್ತಿ ಮಾಡಾಕತ್ತಾರ್ರಿ. ಅದು ಎಷ್ಟ್ ಎತ್ತರ ಐತಿ, ಎಷ್ಟ್ ಅಡಿ ಐತಿ ಅನ್ನೋದು ಇಲ್ಲಿ ಬರ್ದಾರ ನೋಡ್ರಿ. ಇಲ್ಲಿ ಕರ್ನಾಟಕ ಸರ್ಕಾರ ಲೋಕಾಯುಕ್ತ ಇಲಾಖೆ ಪಂಚಮುಖಿ ಪಂಚಮುಖಿದ ಶಿವಲಿಂಗ ಮಾಡಾಕತ್ತಾರ್ರಿ. ಅದ ಅಲ್ಲಿ ಐತಿ, ನೋಡ್ ತೋರಿಸ್ತೇನೆ ಬರ್ರಿ ನಿಮಗ. ಇದ ನೋಡ್ರಿ, ಇದನ್ನ ಶಿವಲಿಂಗ ಕಟ್ಟಾಕತ್ತಾರ್ರಿ, ಇನ್ನ ಕಟ್ವಾಡ ನಡ್ದತ್ರಿ. ಅದ ಕಟ್ಟಿದ್ಮೇಲೆ ಅದು ಎಷ್ಟ್ ಚಂದ ಕಾಣ್ತತ್ ಅನ್ನೋದು ನಮ್ಮ ಮತ್ ನಾವ್ ಈ ಕಡೆ ಯಾವಾಗಾರ ಬಂದಾಗ ತೋರಿಸ್ತೀವ್ರಿ. ಆದ್ರೆ ಎಷ್ಟು ದೊಡ್ಡದು ಕಾಣತೈತ್ ನೋಡ್ರಿ ಇದು, ವಿಡಿಯೋದೊಳಗ ಎಷ್ಟು ಇದು ಕಾಣತೈತ್ರಿ. ಇದ್ರಿಗಂತ್ರ ಸಿಕ್ಕಾಪಟ್ಟೆ ದೊಡ್ಡದ್ ಕಾಣತೈತ್ರಿ. ಪಂಚಮುಖಿದ ಮಾಡಾಕತ್ತಾರ, ಅಂದ್ರ ಐದ್ ಶಿವಲಿಂಗದ ಇದು ಮಾಡಾಕತ್ತಾರ್ರಿ.
ಆ ಸುಮಣ್ಣ.